ನಮಸ್ಕಾರ ಎಲ್ಲರಿಗೂ Kalike ಚಾನಲ್ಗೆ ಸ್ವಾಗತ. soneyarathi puje ಅಂದರೆ ಹೆಸರೇ ಹೇಳುವ ಹಾಗೆ Sona ತಿಂಗಳಲ್ಲಿ ಮಾಡುವಂತಹ ಒಂದು ವಿಧವಾದ ಪೂಜೆ. ಹೆಚ್ಚಿನ ಹಳ್ಳಿಯಲ್ಲಿರುವ ದೇವಸ್ಥಾನಗಳಲ್ಲಿ ಈ ಪೂಜೆಯನ್ನು ಮಾಡುತ್ತಾರೆ. ಸಾಧಾರಣವಾಗಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಆಷಾಢ ತಿಂಗಳಲ್ಲಿ ಹಳ್ಳಿಯಲ್ಲಿರುವ ಹೆಚ್ಚಿನ ಸಣ್ಣ ಪುಟ್ಟ ದೇವಸ್ಥಾನಗಳನ್ನು ಮುಚ್ಚಿರುತ್ತಾರೆ ಮತ್ತು ಪೂಜೆಗಳನ್ನು ಮಾಡುವುದಿಲ್ಲ. ಅದೇ Sona ತಿಂಗಳ ಪ್ರಾರಂಭದಿಂದ ಪೂಜೆ ಮಾಡಲು ಶುರು ಮಾಡುತ್ತಾರೆ. ಹೇಗೆಂದರೆ ಹಿಂದಿನಿಂದ ಅನುಸರಿಸಿಕೊಂಡು ಬಂದ ಪದ್ಧತಿಯ ಪ್ರಕಾರ ಆ ಹಳ್ಳಿಯ ಯಾವುದಾದರೂ ಒಂದು ಮನೆಯವರು ಒಂದು ದಿನ ಪೂಜೆ ಮಾಡಿಸುತ್ತಾರೆ. ಹೀಗೆ ಬೇರೆ ಬೇರೆ ಮನೆಯವರು ಬೇರೆ ಬೇರೆ ದಿನ ಪೂಜೆ ಮಾಡಿಸುವುದರ ಮೂಲಕ Sona ತಿಂಗಳ ಪ್ರತಿದಿನ ದೇವಸ್ಥಾನಗಳಲ್ಲಿ ಸೋಣೆಯಾರತಿ ಪೂಜೆಯನ್ನು ಮಾಡುತ್ತಾರೆ. soneyarathi puje ಮಾಡಿಸುವ ಮನೆಯವರು ಪೂಜೆಗೆ ಬೇಕಾದ ಹಿಂಗಾರ, ವಿವಿಧ ಹೂವುಗಳು, ಹಣ್ಣುಗಳು, ಅರಸಿನ, ಕುಂಕುಮ, ತೆಂಗಿನಕಾಯಿ ಮತ್ತು ಪೂಜೆಗೆ ಬೇಕಾದ ಇತರ ವಸ್ತುಗಳನ್ನು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕು ಹಾಗೂ ಪೂಜೆಗೆ ನಿಗದಿಪಡಿಸಿರುವ ಶುಲ್ಕವನ್ನು ಪಾವತಿಸಬೇಕು. ಪೂಜೆ ಮಾಡಿಸುವ ಮನೆಯವರು ಹತ್ತಿರದ ಮನೆಯವರಿಗೆಲ್ಲ ಪೂಜೆಗೆ ಬರಲು ಹೇಳುವುದರೊಂದಿಗೆ ದೇವಸ್ಥಾನದಲ್ಲಿ ಹೆಚ್ಚಿನ ಭಕ್ತರು ಒಟ್ಟಿಗೆ ಸೇರಿ ಈ ಪೂಜೆಯಲ್ಲಿ ಭಕ್ತಿಯಿಂದ ಪಾಲ್ಗೊಳ್ಳುತ್ತಾರೆ. ವಿಶೇಷ ಎಂದರೆ ಈ ಪೂಜೆಗೆ ವಿವಿಧ ರೀತಿಯ ಆರತಿಗಳನ್ನು ಬಳಸುತ್ತಾರೆ. ಅದರಲ್ಲೂ ವಿಶೇಷ ಅಂದರೆ ಮರದಿಂದ ಮಾಡಿದ ದೊಡ್ಡ ದೊಡ್ಡ ಆರತಿ ತಟ್ಟೆಯನ್ನು ಉಪಯೋಗಿಸುವುದು ಹಾಗೂ ಪೂಜೆಗೆ ಮೊದಲೇ ಈ ಆರತಿ ತಟ್ಟೆಗೆ ಎಣ್ಣೆಯಲ್ಲಿ ಮುಳುಗಿಸಿದ ಹತ್ತಿ ಬತ್ತಿಯನ್ನು ಹಾಕಿ ಪೂಜೆಗೆ ಸಿದ್ಧತೆ ಮಾಡಿಟ್ಟಿರುತ್ತಾರೆ. ಎಲ್ಲ ಪೂಜೆಯಂತೆ ಈ ಪೂಜೆಯಲ್ಲಿ ಪುರೋಹಿತರು ಪೂಜೆ ಮಾಡಿಸುವವರ ಮನೆಯ ಎಲ್ಲ ಸದಸ್ಯರ ಹೆಸರು, ರಾಶಿ ಮತ್ತು ನಕ್ಷತ್ರ ತೆಗೆದುಕೊಂಡು ಸಂಕಲ್ಪ ಮಾಡಿ ನಂತರ ಗಣಪತಿ ಪೂಜೆಯೊಂದಿಗೆ ಮೊದಲುಗೊಂಡು ಹೊರ ಸುತ್ತಿನಲ್ಲಿರುವ ದೇವರುಗಳಿಗೆ ಅಂದರೆ ನಾಗಕಟ್ಟೆಗೆ ಪೂಜೆ ಮಾಡುತ್ತಾರೆ. ಅದಾದ ನಂತರ ತುಳಸಿ ಕಟ್ಟೆಗೆ ಪೂಜೆ ಮಾಡುತ್ತಾರೆ. ನಂತರ ಮೊದಲೇ ಸಿದ್ಧತೆ ಮಾಡಿಟ್ಟಿರುವ ಒಂದೊಂದೇ ಆರತಿಯೊಂದಿಗೆ ಗರ್ಭಗುಡಿಯೊಳಗೆ ಪೂಜೆ ಶುರು ಮಾಡುತ್ತಾರೆ. ಹಾಗೆಯೇ ಪೂಜೆಯ ಅಂತ್ಯದಲ್ಲಿ ಎಲ್ಲರಿಗೂ ತೀರ್ಥ ಮತ್ತು ಪ್ರಸಾದವನ್ನು ಕೊಡುವುದರೊಂದಿಗೆ ಮುಗಿಸುತ್ತಾರೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.